ಇಂದೋರ್ ದುರಂತ, ಕಲುಷಿತ ನೀರು, ಕೊಳಕು ರಾಜಕೀಯ ಮತ್ತು ಮಾಧ್ಯಮದ ಮೌನ, ಇದೇನಾ ನವಭಾರತ? ಒಂದ್ ಕಡೆ ಕಲುಷಿತ ನೀರು ಕುಡಿದು ಅಮಾಯಕ ಜನ ಪ್ರಾಣ ಬಿಡ್ತಿದ್ದಾರೆ, ಮತ್ತೊಂದು ಕಡೆ ಜನರ ಪ್ರಾಣವನ್ನು ರಕ್ಷಣೆ ಮಾಡಬೇಕಾದ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಚಿವರು ಪ್ರಶ್ನೆ ಕೇಳಿದ ಪತ್ರಕರ್ತನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ಇಂದೋರ್ನಲ್ಲಿ ನಡೆದ ಈ ಘಟನೆ ಪ್ರಜಾಪ್ರಭುತ್ವದ ಅಧಪತನದ ಸಂಕೇತ. 2024ರ ಲೋಕಸಭೆ ಚುನಾವಣೆಯಲ್ಲಿ ಇಂದೋರ್ ಜನತೆ ಬಿಜೆಪಿಗೆ ದೇಶದಲ್ಲೇ ಅತಿ ಹೆಚ್ಚು ಅಂದ್ರೆ 11.72 ಲಕ್ಷ ಮತಗಳ ಅಂತರದ ಐತಿಹಾಸಿಕ ಗೆಲುವನ್ನ ನೀಡಿದ್ರು. ಆ ಚುನಾವಣೆಯಲ್ಲಿ ಇಂದೋರ್ ಕ್ಷೇತ್ರದಲ್ಲಿ ಪ್ರಮುಖ ವಿಪಕ್ಷದ ಅಭ್ಯರ್ಥಿಯೇ ಇಲ್ಲದಂತೆ ಮಾಡಲಾಗಿತ್ತು. ಹಾಗೆ ಮಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದವರು ಅಂತ ಹೇಳಲಾದ ಅದೇ ಸಚಿವರು ಈಗ ಪ್ರಶ್ನೆ ಕೇಳುವ ಪತ್ರಕರ್ತರಿಗೆ ಬಾಯಿಗೆ ಬಂದಂತೆ ಬೈತಿದ್ದಾರೆ. ಇಂದೋರ್ನಲ್ಲಿ ಬಿಜೆಪಿಗೆ ಸಿಕ್ಕಿದ ಪ್ರಚಂಡ ಬಹುಮತಕ್ಕೆ ಅಲ್ಲಿನ ಬಿಜೆಪಿ ಸರ್ಕಾರ ಜನರಿಗೆ ನೀಡ್ತಿರುವ ಉಡುಗೊರೆ ಇದೇನಾ? ಇಲ್ಲಿ ಇನ್ನೊಂದು ವಿಪರ್ಯಾಸವನ್ನು ಗಮನಿಸಬೇಕು. ಇದೇ ಇಂದೋರ್ ಕಳೆದ ನಿರಂತರ 8 ವರ್ಷಗಳಿಂದ ಇಡೀ ದೇಶದಲ್ಲಿ ಅತ್ಯಂತ ಸ್ವಚ್ಛ ನಗರ ಎಂಬ ಕೀರ್ತಿಗೆ ಪಾತ್ರವಾಗಿದೆ. ಹಾಗಂತ ಸರ್ಟಿಫಿಕೇಟ್ ಕೊಡ್ತಾ ಬಂದಿರೋದು ಸ್ವತಃ ಮೋದಿ ಸರ್ಕಾರ. ಅಂತಹ ದೇಶದಲ್ಲೇ ಕ್ಲೀನೆಸ್ಟ್ ಸಿಟಿಯಲ್ಲಿ ಜನರಿಗೆ ಸ್ವಚ್ಛ ಕುಡಿಯುವ ನೀರು ಸಿಗೋದಿಲ್ಲ, ಅದರ ಬದಲಿಗೆ ಚರಂಡಿ ನೀರು ಕುಡಿದು ಸಾಯುವ ಸ್ಥಿತಿ ಬಂದಿದೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ವ್ಯಂಗ್ಯ ಏನಿದೆ? ನನ್ನ ಜನ ಸಾಯ್ತಿದ್ದಾರೆ, ಅದಕ್ಕೆ ನನಗೆ ಸಿಟ್ಟು ಬಂತು ಅಂತ ಸಬೂಬ್ ಹೇಳುವ ಸಚಿವರಿಗೆ ನೀರು ಕಲುಷಿತಗೊಂಡು ಚರಂಡಿ ನೀರು ನಲ್ಲಿಯಲ್ಲಿ ಬರುವಾಗ ಆ ಕಾಳಜಿ ಎಲ್ಲಿ ಹೋಗಿತ್ತು ಅನ್ನೋದು ಈಗಿನ ಯಕ್ಷ ಪ್ರಶ್ನೆ. ಮಧ್ಯಪ್ರದೇಶದ ನಗರಾಭಿವೃದ್ಧಿ ಸಚಿವ Kailash Vijayvargiya ಅವರು ಎನ್ಡಿಟಿವಿ ಪತ್ರಕರ್ತ ಅನುರಾಗ್ ದ್ವಾರಿ ಅವರೊಂದಿಗೆ ನಡೆದುಕೊಂಡ ರೀತಿ ಅಕ್ಷಮ್ಯ. ಇಂದೋರ್ನ ಭಗೀರಥಪುರದಲ್ಲಿ ಕಲುಷಿತ ನೀರಿನಿಂದಾಗಿ ಸಂಭವಿಸಿದ ಸಾವುಗಳು ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಬಡವರು ಕಟ್ಟಿದ ಹಣದ ಮರುಪಾವತಿಯ ಬಗ್ಗೆ ಪತ್ರಕರ್ತ ಪ್ರಶ್ನೆ ಮಾಡಿದ್ದು ಸಚಿವರ ಕಣ್ಣನ್ನು ಕೆಂಪಾಗಿಸಿತ್ತು. ಪ್ರಶ್ನೆಗೆ ಉತ್ತರಿಸುವ ಬದಲು ಅನಗತ್ಯ ಪ್ರಶ್ನೆ ಕೇಳಬೇಡ ಅಂತ ಗದರಿಸಿದ್ದಲ್ಲದೆ ಸಾರ್ವಜನಿಕವಾಗಿ ಅವಾಚ್ಯ ಶಬ್ದವನ್ನ ಬಳಸಿ ನಿಂದಿಸಿದ್ದು ಅಧಿಕಾರದ ಮದದ ಪರಮಾವಧಿ. ಪತ್ರಕರ್ತ ಸಭ್ಯವಾಗಿ ವರ್ತಿಸುವಂತೆ ಕೇಳ್ಕೊಂಡ್ರು ಸಚಿವರ ದರ್ಪ ಕಡಿಮೆಯಾಗಲಿಲ್ಲ. ನಂತರ ವಿಡಿಯೋ ವೈರಲ್ ಆದಾಗ ನಿದ್ದೆ ಇಲ್ಲದ ಕಾರಣ ಹೀಗಾಯ್ತು ಅಂತ ವಿಷಾದ ವ್ಯಕ್ತಪಡಿಸಿದ್ದು ಕೇವಲ ಕಣ್ಣೊರೆಸುವ ತಂತ್ರವಷ್ಟೇ.
बहुत सारे लोगों को अभी तक जो रिफंड की बात कही गई थी वो भी नहीं मिला कैलाश जी, और पीने के पानी की ठीक से व्यवस्था नहीं है।
अरे छोड़ो यार, तुम फोकट प्रश्न मत पूछो यार।
नहीं, फोकट नहीं, ये तो मैं तो वहां होकर आया हूँ।
तुम तो यहाँ 4 दिन से क्या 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 घंटा हो गया है तुम बात नहीं, बस आप नहीं, मैं बिल्कुल सही कह रहा हूँ, मैं बिल्कुल सही कह रहा हूँ, आपको कुछ पता नहीं है, आपको कुछ पता नहीं है, जाओ आप यहाँ से।
कैलाश जी बात ठीक से कीजिए, नहीं शब्दों का चयन ठीक रखिए। कैलाश जी आप ढंग से बात नहीं कर रहे हैं। नहीं आप, ये क्या शब्द होता है कि घंटा घंटा क्या शब्द होता है? आप, मैं तो जाऊंगा, लहजा इनको सुधारने का ही है। इतने सीनियर मंत्री हैं, घंटा वंटा क्या बोलते रहते हैं, बात करने की तमीज नहीं है। हाँ और क्या, तुम मत किया करो, ठीक है? तो क्या घंटा बोलेंगे? सवाल कर रहे हैं ना हम, वो जवाब दे रहे हैं, आपको क्या हो रहा है?
वो हमारे लीडर है,
तो घंटा बोलेंगे मुझे तो क्या करेंगे?
वो हमारे लीडर है।
वहां 10 लोग मर गए, हम पूछा नहीं सवाल, क्या पूछा है बोले हमने गाली दी है क्या?
नहीं, आप कुछ भी बोलोगे कि हमारे लीडर है वो।
जाओ अपना काम करो।
ದೇಶದ ಅತ್ಯಂತ ಸ್ವಚ್ಛ ನಗರಿ ಎಂಬ ಹೆಗ್ಗಳಿಕೆ ಹೊಂದಿರುವ ಇಂದೋರ್ನಲ್ಲಿ ಕುಡಿಯುವ ನೀರಿನ ಪೈಪ್ಲೈನ್ಗೆ ಒಳಚರಂಡಿ ನೀರು ಸೇರಿ 9 ಜನ ಸಾವನ್ನಪ್ಪಿದ್ದಾರೆ ಮತ್ತು 150ಕ್ಕೂ ಹೆಚ್ಚು ಜನ ಆಸ್ಪತ್ರೆ ಸೇರಿದ್ದಾರೆ ಅನ್ನೋದು ವ್ಯವಸ್ಥೆಯ ಘೋರ ವೈಫಲ್ಯಕ್ಕೆ ಹಿಡಿದ ಕನ್ನಡಿ. ಜನವರಿ ತಿಂಗಳಿಂದಾನೇ ನೀರು ದುರ್ನಾತ ಬರ್ತಿದೆ ಅಂತ ಜನ ದೂರನ್ನ ನೀಡಿದ್ದರೂ ಅಧಿಕಾರಿಗಳು ಮತ್ತು ಆಡಳಿತ ಎಚ್ಚೆತ್ತುಕೊಳ್ಳಿಲ್ಲ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮಧ್ಯಪ್ರವೇಶಿಸಿ ನೋಟಿಸ್ ನೀಡೋವರೆಗೂ ಸರ್ಕಾರಕ್ಕೆ ಪರಿಸ್ಥಿತಿಯ ಗಂಭೀರತೆ ಅರ್ಥ ಆಗ್ಲಿಲ್ವಾ? ಇದು ಕೇವಲ ಆಡಳಿತಾತ್ಮಕ ವೈಫಲ್ಯ ಅಲ್ಲ, ಇದು ಜನರ ಜೀವದೊಂದಿಗೆ ಸರ್ಕಾರ ಆಡ್ತಿರುವ ಚೆಲ್ಲಾಟ. ಈ ಇಡೀ ಪ್ರಕರಣದಲ್ಲಿ ಅತ್ಯಂತ ಆಘಾತಕಾರಿ ಸಂಗತಿ ಏನು ಅಂದ್ರೆ ಎನ್ಡಿಟಿವಿಯ ನಡೆ. ತನ್ನದೇ ಸಂಸ್ಥೆಯ ಹಿರಿಯ ಪತ್ರಕರ್ತನ ಮೇಲೆ ಸಚಿವರು ದೌರ್ಜನ್ಯ ಎಸಗಿದಾಗ ಆ ವಿಡಿಯೋವನ್ನ ಟ್ವೀಟ್ ಮಾಡಿ ಜಗತ್ತಿಗೆ ತೋರಿಸುವ ಬದಲು ಹಾಕಿದ ಟ್ವೀಟ್ ಅನ್ನು ಅಳಿಸಿ ಹಾಕಿದ್ದು ಭಾರತೀಯ ಪತ್ರಿಕೋದ್ಯಮ ತಲುಪಿರುವ ಹೀನಾಯ ಸ್ಥಿತಿಯನ್ನ ತೋರಿಸುತ್ತೆ. ತೃಣಮೂಲ ಕಾಂಗ್ರೆಸ್ ಸಂಸದ ಅಭಿಷೇಕ್ ಬ್ಯಾನರ್ಜಿ ಹೇಳಿದಂತೆ ಮಾಧ್ಯಮ ಸಂಸ್ಥೆಯೊಂದು ತನ್ನ ವರದಿಗಾರನ ಬೆಂಬಲಕ್ಕೆ ನಿಲ್ಲುವ ಬದಲು ಅಧಿಕಾರದಲ್ಲಿರೋರನ್ನ ರಕ್ಷಿಸೋಕೆ ಮೌನಕ್ಕೆ ಶರಣಾಗಿದೆ. ಮಾಲೀಕತ್ವ ಬದಲಾದ ನಂತರ ಸತ್ಯಕ್ಕಿಂತ ಸಾಮೀಪ್ಯ ಮತ್ತು ಅಧಿಕಾರವೇ ಮುಖ್ಯವಾಗುತ್ತೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಅದಾನಿ ಒಡೆತನದ ಚಾನೆಲ್ ಇಂದೋರ್ನ ಪ್ರಭಾವಿ ನಾಯಕನ ವಿರುದ್ಧದ ಟ್ವೀಟ್ ಡಿಲೀಟ್ ಮಾಡಿದ್ದು ಕ್ರೋನಿ ಕ್ಯಾಪಿಟಲಿಸಂ ಮಾಧ್ಯಮದ ಕುತ್ತಿಗೆ ಹೆಸಕ್ತಾ ಇರುವ ಸಂಕೇತ ಆಗಿದೆ. ಒಂದೆಡೆ ಅದಾನಿ ಒಡೆತನದ ಎನ್ಡಿಟಿವಿ ತನ್ನ ವರದಿಗಾರನಿಗೆ ಸಚಿವರು ಮಾಡಿರುವ ಅವಮಾನದ ವಿಡಿಯೋವನ್ನ ಡಿಲೀಟ್ ಮಾಡಿದ್ರೆ, ಇನ್ನೊಂದೆಡೆ ಅಂಬಾನಿ ಒಡೆತನದ ನ್ಯೂಸ್ 18 ಚಾನೆಲ್ ತನ್ನ ವರದಿಗಾರನನ್ನ ಕಳಿಸಿ ಅದೇ ಸಚಿವರನ್ನ ಎರ್ರಾಬಿರ್ರಿ ಹೊಗಳಿ ದುರಂತದ ಬಳಿಕ ಅವರು ಒಂದಿಷ್ಟೂ ವಿರಾಮವನ್ನ ತೆಗೆದುಕೊಳ್ಳದೆ ಜನರ ಸಹಾಯಕ್ಕೆ ಧಾವಿಸಿದ್ದಾರೆ ಅಂತ ಹೇಳಿಸಿದೆ. ಆ ವಿಡಿಯೋ ಈಗ ಭಾರಿ ವೈರಲ್ ಆಗಿದ್ದು ಜನ ಚಾನೆಲ್ಗೆ ಉಗ್ಗಿತ್ತಿದ್ದಾರೆ. ಒಬ್ಬ ಪತ್ರಕರ್ತನಿಗೆ ಸಚಿವರು ಅವಮಾನ ಮಾಡಿದಾಗ ಎಲ್ಲ ಮಾಧ್ಯಮಗಳು, ವರದಿಗಾರರು ಆತನ ಬೆಂಬಲಕ್ಕೆ ನಿಂತು ಸಚಿವರನ್ನ ಖಂಡಿಸಬೇಕಿತ್ತು. ಆದ್ರೆ ಇಲ್ಲಿ ಆಗ್ತಿರೋದೇ ಬೇರೆ. ಅದಕ್ಕೆ ತದ್ವಿರುದ್ಧವಾದದ್ದು ಇಲ್ಲಿ ನಡೀತಿದೆ. ಅಂದ್ರೆ ಇಲ್ಲಿನ ಪ್ರಮುಖ ಮಾಧ್ಯಮಗಳು ಕಾರ್ಪೊರೇಟ್ ಹಾಗೂ ರಾಜಕೀಯದ ಕೈಗೊಂಬೆಗಳಾಗಿ ವರ್ತಿಸ್ತಿವೆ, ಅವು ಸ್ವತಂತ್ರವಾಗಿಲ್ಲ. 11 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಾಗ ಜನಪ್ರತಿನಿಧಿಗಳಲ್ಲಿ ವಿನಯ ಬರಬೇಕು. ಆದ್ರೆ ಇಲ್ಲಿ ಕಾಣ್ತಿರೋದು ಬರೀ ಧಿಮಾಕು. ನಾನೇನ್ ಮಾಡಿದ್ರೂ ಜನ ನನ್ನನ್ನ ಗೆಲ್ಲಿಸ್ತಾರೆ ಅನ್ನೋ ಮದ ಬಿಜೆಪಿಯ ನಾಯಕರಲ್ಲಿ ಮನೆ ಮಾಡಿದಂತಿದೆ. ಪತ್ರಕರ್ತರನ್ನ, ಪ್ರಶ್ನೆ ಮಾಡೋರನ್ನ ಬಾಯಿ ಮುಚ್ಚೋದು, ಬೆದರಿಸೋದು ಈಗಿನ ಹೊಸ ಸಹಜ ನಿಯಮ ಆಗ್ಬಿಟ್ಟಿದೆ. ಇಂದೋರ್ ಜನತೆ ಪ್ರೀತಿಯಿಂದ ನೀಡಿದ ಮತಕ್ಕೆ ಚರಂಡಿ ನೀರು ಮತ್ತು ನಿಂದನೆಯನ್ನ ಉಡುಗೊರೆಯಾಗಿ ನೀಡ್ತಿರುವ ಮಹಾನಾಯಕರನ್ನ ಏನೆನ್ಬೇಕು? ಇಂದೋರ್ ಘಟನೆ ಕೇವಲ ಮಧ್ಯಪ್ರದೇಶಕ್ಕೆ ಸೀಮಿತವಾದದ್ದಲ್ಲ, ಇದು ಇಡೀ ದೇಶದ ಪ್ರಸ್ತುತ ರಾಜಕೀಯ ಮತ್ತು ಮಾಧ್ಯಮದ ಪರಿಸ್ಥಿತಿ. ಒಂದ್ ಕಡೆ ಆಡಳಿತಾರೂಢರ ಅಹಂಕಾರ ಮುಗಿಲು ಮುಟ್ಟಿದ್ರೆ, ಇನ್ನೊಂದ್ ಕಡೆ ಪ್ರಶ್ನೆ ಮಾಡಬೇಕಾದ ಮಾಧ್ಯಮಗಳು ಬೆನ್ನೆಲುಬು ಕಳ್ಕೊಂಡು ಶರಣಾಗಿವೆ. ಅನುರಾಗ್ ದ್ವಾರಿ ಅವರಂತಹ ಕೆಲವೇ ಕೆಲವು ದಿಟ್ಟ ನಿರ್ಭೀತ ಪತ್ರಕರ್ತರು ಇನ್ನೂ ಧೈರ್ಯದಿಂದ ಪ್ರಶ್ನೆ ಮಾಡ್ತಿರೋದು ಆಶಾದಾಯಕವಾದ್ರೂ ಅವರ ಸಂಸ್ಥೆಗಳೇ ಅವರನ್ನ ಕೈಬಿಟ್ರೆ ಸತ್ಯ ಸಮಾಧಿಯಾಗತ್ತೆ. ಕಲುಷಿತ ನೀರಿನಿಂದ ಜನ ಸಾಯ್ತಾ ಇದ್ರು ಅದನ್ನ ಪ್ರಶ್ನೆ ಮಾಡಿದವರ ಬಾಯಿ ಮುಚ್ಚಿಸುವ ಈ ಇಂದೋರ್ ಮಾಡೆಲ್ ದೇಶಕ್ಕೆ ಅಪಾಯಕಾರಿ. ಜನ ಈಗ್ಲಾದ್ರೂ ಎಚ್ಚೆತ್ಕೊಂಡು ಕುರುಡು ಭಕ್ತಿಯನ್ನ ಬಿಟ್ಟು ತಮ್ಮ ಪ್ರಾಣದ ಹಕ್ಕಿಗಾಗಿ ಮತ್ತು ಪ್ರಶ್ನಿಸುವ ಹಕ್ಕಿಗಾಗಿ ಧ್ವನಿಯನ್ನ ಎತ್ತದೇ ಇದ್ರೆ ಮುಂದಿನ ದಿನಗಳಲ್ಲಿ ಕುಡಿಯೋಕೆ ನೀರ್ ಸಿಗದೇ ಇರಬಹುದು. ಆದ್ರೆ ಪ್ರಶ್ನೆ ಮಾಡಿದ್ರೆ ನಿಂದನೆ ಮಾತ್ರ ಖಂಡಿತ ಸಿಗತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ.
ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.